ದಾಂಡೇಲಿಯ ಹಳೆ ನಗರಸಭೆ ಮೈದಾನದಲ್ಲಿ ನವರಾತ್ರಿ ಉತ್ಸವ ಸಮಿತಿಯ ನೇತೃತ್ವದಲ್ಲಿ ಆಯೋಜಿಸಲ್ಪಟ್ಟಿರುವ ನವರಾತ್ರಿ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಉಡುಪಿಯ ತೊಂಬಟ್ಟು ಹಾಗೂ ಪೆರಡೂರಿನಿಂದ ಆಗಮಿಸಿದ ಭಜನಾ ತಂಡದವರ ಉತ್ತಮ ಪ್ರದರ್ಶನ ನೀಡಿ ಮನರಂಜಿಸಿತು. ದಾಂಡೇಲಿಯ ನವರಾತ್ರಿ ಉತ್ಸವದಲ್ಲಿ ಕಲಾವಿದರು ತಾಳದ ಜೊತೆಗೆ ಲಯಬದ್ಧ ಕುಣಿತ ಮಾಡುತ್ತಾ ಭಜನೆ ಹಾಡಿ ಉತ್ಸವಕ್ಕೆ ವಿಶೇಷ ಮೆರುಗು ನೀಡಿದ್ರು. ಪ್ರದರ್ಶನ ನೀಡಿದ ಭಜನಾ ತಂಡದ ಕಲಾವಿದರಿಗೆ ಮಾಜಿ ಶಾಸಕ ಹಾಗೂ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಸುನಿಲ್ ಹೆಗಡೆ ಪ್ರಮಾಣಪತ್ರ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕಾಗದ ಕಂಪನಿಯ ಹಿರಿಯ ಅಧಿಕಾರಿ ರಮೇಶ್ ವಿಜಾಪುರ, ವಿಜಯ್ ಮಹಾಂತೇಶ್, ಉತ್ಸವ ಸಮಿತಿ ಅಧ್ಯಕ್ಷ ಟಿಎಸ್ ಬಾಲಮಣಿ, ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥ ಎಸ್ ಪ್ರಕಾಶ್ ಶೆಟ್ಟಿ, ಸುರೇಶ್ ಕಾಮತ್, ಪ್ರಮುಖರಾದ ಬಸವರಾಜ್ ಕಲಶೆಟ್ಟಿ, ಚಂದ್ರಕಾಂತ್ ಕ್ಷೀರಸಾಗರ್, ರವಿ ನಾಯಕ್, ರೋಷನ್ ನೇತ್ರಾವಳಿ, ಮಿಥುನ್ ನಾಯಕ್, ಚಂದ್ರು ಶೆಟ್ಟಿ, ರವೀಂದ್ರ ಶಾ, ರಮೇಶ್ ಹೊಸಮನಿ, ವಿಷ್ಣು ನಾಯರ್ ಮುಂತಾದವರು ಇದ್ದರು. ನಂತರ ಇದೇ ಮೈದಾನದಲ್ಲಿ ಸಹಸ್ರಾರು ಜನರ ಪಾಲ್ಗೊಳ್ಳುವಿಕೆಯಲ್ಲಿ ದಾಂಡಿಯಾ ಕಾರ್ಯಕ್ರಮ ನಡೆಯಿತು. ನಮ್ಮ ಸುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದು ಎಲ್ಲರ ಕರ್ತವ್ಯ. ಸ್ವಚ್ಛತೆ ಇಲ್ಲದೇ ಇದ್ರೆ ಕಾಯಿಲೆಗಳು ಪ್ರತಿಯೊಬ್ಬರಿಗೂ ಬಾಧಿಸುತ್ತವೆ ಎಂದು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ ಹೇಳಿದರು. ಅಂಕೋಲಾ ತಾಲೂಕಾ ಅವರ್ಸಾದಲ್ಲಿ ಆಯೋಜಿಸಲಾದ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಸಾರ್ವಜನಿಕರು ತಮ್ಮ ಮನೆಯಷ್ಟೇ ಸ್ವಚ್ಛವಾಗಿದ್ರೆ ಸಾಕು ಎನ್ನುವ ಮನಸ್ಥಿತಿಯನ್ನ ಬಿಡಬೇಕು. ನಮ್ಮ ಸುತ್ತಲಿನ ಪರಿಸರವೂ ಚೆನ್ನಾಗಿರಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಕಸವನ್ನ ಹಾಕದಂತೆ ಎಲ್ಲರೂ ಎಚ್ಚರ ವಹಿಸಬೇಕು ಎಂದರು. ಅವರ್ಸಾದ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಬಳಿಯಿಂದ ಗ್ರಾಮ ಪಂಚಾಯತ್ ಸದಸ್ಯರು, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರೊಂದಿಗೆ ಪರಿಸರ ಜಾಗೃತಿ ಜಾಥಾ ಹೊರಟು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ರಸ್ತೆ ಹಾಗೂ ಗಟಾರ್ಗಳನ್ನು ಸ್ವಚ್ಛಗೊಳಿಸಲಾಯಿತು. ಕೆಲವು ಅಂಗಡಿಗಳ ಮುಂದಿನ ಖಾಲಿ ಜಾಗಗಳಲ್ಲಿ ರಾಶಿ ರಾಶಿ ಕಸ ಕಂಡುಬಂದಿದ್ದು, ಅಲ್ಲಿ ಹಾಗೂ ಚರಂಡಿಗಳಲ್ಲೂ ಕಸವನ್ನ ಹಾಕುತ್ತಿರುವವರ ವಿರುದ್ಧ ಕ್ರಮ ಜರುಗಿಸಿ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಸೂಚಿಸಿದರು. ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಸಾರ್ವಜನಿಕ ಶೌಚಾಲಯದ ಆವರಣದೊಳಗೆ ಗಿಡಗಳನ್ನು ನೆಡಲಾಯಿತು. ಅಮದಳ್ಳಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ನಾಗೇಂದ್ರ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದ್ರು ಹಾಗೂ ಸ್ವಚ್ಛತೆಯ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಅವರ್ಸಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಾರಾ ಕುಟಿನೋ, ಉಪಾಧ್ಯಕ್ಷೆ ಅಕ್ಷತಾ ನಾಯ್ಕ್ ಸೇರಿದಂತೆ ಹಲವರು ಸ್ವಸಹಾಯ ಸಂಘದ ಸರ್ವ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತರು, ಸಾರ್ವಜನಿಕರು ಇದ್ದರು.
ಗಾಡಿ ಬಂದ್ರೆ ಮಾತ್ರ ನಾವು ಕಸನ ಕೊಡ್ತೀವಿ, ಬೇರೆ ಬೀದಿನಲ್ಲಿ ಹಾಕೋದಿಲ್ಲ. ಮಾರ್ಕೆಟ್ ಹೋಗುವಾಗ ನಾವು ಕೈ ಚೀಲ ತಗೊಂಡು ಹೋಗ್ತೀವಿ. ನಾವು ಏನಾದ್ರು ಖರೀದಿ ಮಾಡಿ ಯೂಸ್ ಮಾಡುವಾಗ ಅದನ್ನ ನಾವು ರಸ್ತೆನಲ್ಲಿ ಬಿಸಾಕೋದಿಲ್ಲ. ಇದು ಮೂರು ವಿಷಯನು ನಾವೇ ಮಾಡ್ಕೊಂಡು ಹೋದ್ರೆ ಇದು ಇಷ್ಟು ಒಂದು ಅಲ್ಲಿ ನೋಡಿದ್ರಲ್ಲ ಒಂದು ಡಂಪ್ ಯಾರ್ಡ್ ಅಲ್ವಾ, ನೋಡಿದಿರ ಬರುವಾಗ ಇದೇ ಡೈಲಿ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಹಾಕಿ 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 ಅದಷ್ಟೊಂದು ದೊಡ್ಡ ಪ- ಆ, ಇದಕ್ಕೆ ಬಂದಿರುತ್ತೆ. ಸೊ ಈಗ ನಾವು ಕೇಳ್ತಾ ಇರುವ ಒಂದೇ ವಿನಂತಿ ನಿಮ್ಮ ಎಲ್ಲರಿಗೂ, ಪಂಚಾಯತ್ ಅವರಿಂದನೂ ಸರಿ, ನಿಮ್ಮ ಶಾ- ನಮ್ಮ ಶಾಲೆ ಮಕ್ಕಳಿಗೂ ಸರಿ, ಈ ವಿಷಯನು ನಾವೇ ನಮಗೆ ಮಾಡುವಾಗ ಎಷ್ಟು ಕಷ್ಟ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಆ ಕಷ್ಟವನ್ನು ಇನ್ನು ಒಂದೇ ಒಂದು ವ್ಯಕ್ತಿ ಇಡೀ ಗ್ರಾಮ ಪಂಚಾಯತ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ನಮ್ಮ ಹಂತದಲ್ಲಿ, ಮನೆ ಹಂತದಲ್ಲಿ ನಾವು ಜವಾಬ್ದಾರಿಯಿಂದ ಮಾಡದೆ, ನಾವು ಕಸವನ್ನು ಇದು ಮಾಡ್ಕೊಳ್ಳದೆ ಇದ್ರೆ ಇದಕ್ಕೆ ಸೊಲ್ಯೂಷನ್ ಸಿಗೋದೇ ಇಲ್ಲ. ಇಲ್ಲಿ ನಾನು ಹತ್ತು ಜನರನ್ನು ಕೆಲಸಕ್ಕಿಟ್ಟು ಹತ್ತು ಗಾಡಿಗಳು ಕೊಟ್ರೆ ಕೂಡ ಇಲ್ಲಿ ಇದಕ್ಕೆ ಸೊಲ್ಯೂಷನ್ ಸಿಗೋದಿಲ್ಲ.
ಭಾರತ ಜೋಡೋ ಪಾದಯಾತ್ರೆ ಹಮ್ಮಿಕೊಂಡಿರುವ ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ಶುಕ್ರವಾರ ಮೈಸೂರು ಜಿಲ್ಲೆಯ ಗುಂಡ್ಲುಪೇಟೆಗೆ ಪಾದಾರ್ಪಣೆ ಮಾಡುವ ಮೂಲಕ ಕರ್ನಾಟಕಕ್ಕೆ ಆಗಮಿಸಿದ್ದಾರೆ ಎಂದು ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ತೆಂಗೇರಿ ಹೇಳಿದರು. ಅವರು ರಾಹುಲ್ ಗಾಂಧಿಯವರು ಕರ್ನಾಟಕಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಪ್ರತಿ ಬ್ಲಾಕ್ ಮಟ್ಟದಲ್ಲಿ ಬೈಕ್ ರ್ಯಾಲಿ ಮೂಲಕ ರಾಹುಲ್ ಗಾಂಧಿಯವರನ್ನ ಸ್ವಾಗತಿಸುವ ಕಾರ್ಯಕ್ರಮ ನಡೆಯುತ್ತಿದ್ದು, ಬ್ಲಾಕ್ ಕಾಂಗ್ರೆಸ್ ಹೊನ್ನಾವರದಲ್ಲಿ ಶರವತಿ ಸರ್ಕಲ್ ಬಳಿ ಏರ್ಪಡಿಸಿದ ಬೈಕ್ ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಕಾಂಗ್ರೆಸ್ ಬೈಕ್ ರ್ಯಾಲಿಯು ಹೊನ್ನಾವರ ಬಂದರ್ ರಸ್ತೆಯ ಮೂಲಕ ದುರ್ಗಾಕೇರಿ ಮಾರ್ಗವಾಗಿ ಕರ್ಕಿ ನಾಕಾ ಮೂಲಕ ಬೆಂಗಳೂರು ಸರ್ಕಲ್ ಮಾರ್ಗದ ಮೂಲಕ ಪುನಃ ಶರಾವತಿ ಸರ್ಕಲ್ಗೆ ಆಗಮಿಸಿ ಸಮಾಪ್ತಿಗೊಂಡಿತ್ತು. ಸಮಾರೋಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ತಮ್ಮ ಪ್ರಾಣದ ಹಂಗು ತೊರೆದು ದೇಶದ ಐಕ್ಯತೆ ಮತ್ತು ಸುಭದ್ರತೆಗಾಗಿ ಭಾರತ ಜೋಡೋ ಪಾದಯಾತ್ರೆ ಕೈಗೊಂಡಿರುವುದು ಶ್ಲಾಘನೀಯ ಎಂದರು. ಉತ್ತರ ಕನ್ನಡ ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಶಿವಾನಂದ ಹೆಗಡೆ ಕರ್ತೋಕ ಮಾತನಾಡಿ, ದೇಶ ಮತ್ತು ರಾಜ್ಯದಲ್ಲಿ ನಮ್ಮನ್ನಾಳುತ್ತಿರುವ ಸರ್ಕಾರ ಜನರ ಮಧ್ಯೆ ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಬಿರುಕು ಹುಟ್ಟಿಸಲು ಪ್ರಯತ್ನಿಸಿದ್ರೆ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಭಾರತ ಜೋಡೋ ಪಾದಯಾತ್ರೆಯ ಮೂಲಕ ಒಡೆದ ಮನಸ್ಸುಗಳನ್ನ ಬೆಸೆಯುವ ಕೆಲಸಕ್ಕೆ ಮುಂದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ವಿಭಾಗದ ಅಧ್ಯಕ್ಷೆ ಪುಷ್ಪಾ ಮಹೇಶ್, ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಜಿಕ್ರಿಯಾ ಶೇಖ್, ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಕೃಷ್ಣ ಹರಿಜನ, ಸೇವಾದಳ ವಿಭಾಗದ ಅಧ್ಯಕ್ಷ ಮೋಹನ್ ಆಚಾರಿ, ಬ್ಲಾಕ್ ಕಾಂಗ್ರೆಸ್ ಹಿಂದುಳಿದ ವರ್ಗ ಘಟಕದ ಅಧ್ಯಕ್ಷ ಕೆಎಚ್ ಗೌಡ, ಇಂಟೆಕ್ ಅಧ್ಯಕ್ಷ ಅಗ್ನಿಲ್ ಡಯಾಸ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದ್ದರು.
ಗೋಕರ್ಣ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸುತ್ತಿರುವ ಗಂಗಾವಳಿ ಮಂಜುಗುಣಿ ಸೇತುವೆ ಕಾಮಗಾರಿ ವಿಳಂಬವಾಗುತ್ತಿರುವ ಕುರಿತು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಶುಕ್ರವಾರ ಸ್ಥಳ ಪರಿಶೀಲಿಸಿ ಖಂಡಿಸಿದ್ದು, ತ್ವರಿತವಾಗಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿದ್ದಾರೆ. ಕೇವಲ ಚುನಾವಣೆ ಹತ್ತಿರ ಬಂದಿದ್ದೇ ಭಾಷಣ ಮಾಡೋದಕ್ಕೆ ಸೀಮಿತವಾಗಿದ್ದು ಅಭಿವೃದ್ಧಿಯಾಗಿಲ್ಲ, ಶಾಸಕರು ನಿರ್ಲಕ್ಷಿಸುತ್ತಿದ್ದಾರೆ ಎಂದಿರುವ ಅವರು, ರಸ್ತೆ ಹೊಂದಿಸಿ ಸೇತುವೆ ಬಳಕೆಗೆ ಅನುವು ಮಾಡಿಕೊಡಬೇಕೆಂದು ಹೇಳಿದರು. ಉಪಸ್ಥಿತರಿದ್ದ ಸ್ಥಳೀಯರು ಮಾತನಾಡಿ, ತಕ್ಷಣ ಕಾಮಗಾರಿ ಆರಂಭಿಸಬೇಕು, ತಾನು ಸೇತುವೆ ಮಂಜೂರಿ ಮಾಡಿದ್ದು ತಾನು ಮಾಡಿದ್ದು ಎಂದು ಬಡಿದಾಡಿಕೊಳ್ಳುವವರ ನಡುವೆ ಜನಸಾಮಾನ್ಯರು ಹೈರಾಣಾಗಿದ್ದಾರೆ. ಒಂದು ವೇಳೆ ತ್ವರಿತ ಕ್ರಮ ತೆಗೆದುಕೊಳ್ಳದಿದ್ರೆ ಪ್ರತಿಭಟನೆ ನಡೆಸಿ ಸತ್ಯಾಗ್ರಹ ನಡೆಸೋದಾಗಿ ಎಚ್ಚರಿಸಿದ್ದಾರೆ. ಈ ವೇಳೆ ಸ್ಥಳೀಯರಾದ ಗಣಪತಿ ನಾಯ್ಕ್, ರಾಜು ಪಡ್ತಿ, ಹುಸೇನ್ ಸಾಬ್, ಇಮ್ತಿಯಾಜ್, ರವಿ ಅಂಬಿಗ, ರಾಜು ನಾಯ್ಕ್, ಅಹ್ಮದ್ ಉಳ್ಳಾಲ್, ಯುವಕ ಸಂಘದ ಸದಾನಂದ್ ನಾಯ್ಕ್ ಇತರರು ಇದ್ದರು.
ಇಲ್ಲಿಯ ಸ್ಥಳೀಯರು ಮತ್ತೆ ನಮ್ಮೆಲ್ಲ ಸ್ಥಳೀಯ ಮುಖಂಡರು ಎಲ್ಲರೂ ಬಂದು ಇಲ್ಲಿ ಗಂಗಾವಳಿ ನಮ್ಮ ಈ ಕ್ಷೇತ್ರ ಕುಮಟಾ ವಿಧಾನಸಭಾ ಕ್ಷೇತ್ರದ ಕಟ್ಟೆಕಡ ಪ್ರದೇಶ ಗಂಗಾವಳಿ ಇಲ್ಲಿ ಬ್ರಿಡ್ಜ್ ನಿರ್ಮಾಣ ಆಗೋತಿ ಐದು ವರ್ಷ ಮೇಲೆ ಆಯ್ತು. ದುರಂತ, ಇವತ್ತವರೆಗೂ ಬ್ರಿಡ್ಜ್ ಕಂಪ್ಲೀಟ್ ಆಗ್ಲಿಲ್ಲ. ಇದ್ರ ಹೊಣೆ ಯಾರು? ಕೇ ಶಾಸಕರು ಕೇಳಿದ್ರೆ ಇಪ್ಪತ್ತೈದು ಪರ್ಸೆಂಟ್ ನಾನು ಇಲೆಕ್ಷನ್ ಹತ್ರ ಮಾಡ್ತೀನಿ ಅಂತಾರೆ. ಆದ್ರೆ ಜನ ಬಂದು ಪರದಾಡೋದು ಅವ್ರು ಕಾಣ ಕಣ್ ಕಾಣೋದಿಲ್ಲ. ಅವ್ರು ಬರೀ ಇಲೆಕ್ಷನ್ ದೃಷ್ಟಿಯಿಂದ ಅಷ್ಟೇ ಈ ಬ್ರಿಡ್ಜ್ ಮಾಡಬೇಕು ಅನ್ನೋದು ಬಿಟ್ರೆ ಬೇರೆ ಯಾವ ದೃಷ್ಟಿನೂ ಇಟ್ಕೊಂಡಿಲ್ಲ. ನಾವು ಈಗಾಗ್ಲೇ ಸಾರ್ವಜನಿಕರು ಸಾಕಷ್ಟು ಸಂದರ್ಭದಲ್ಲಿ ಖಂಡಿಸ್ತಾ ಬಂದಿದ್ದಾರೆ. ಖಂಡಿಸಿದ್ರು ಮಾನ ಮರ್ಯಾದೆ ಇಲ್ಲದೆ ಇವತ್ತವರೆಗೂ ಇಲ್ಲಿ ರೋಡನ್ನ ಮಾಡ್ತಾ ಇಲ್ಲ. ಇಲ್ಲಿ ರೋಡ್ ಸಂಪರ್ಕ ರೋಡ್ ಮಾಡ್ಬಿಟ್ರೆ ಇಲ್ಲಿ ಬ್ರಿಡ್ಜ್ ಆಗ್ಬಿಡ್ತದೆ. ದೊಡ್ಡ ದೊಡ್ಡ ಮಾತಾಡ್ತಾರೆ, ವಿಧಾನಸಭೆಯಲ್ಲಿ ಮಾತಾಡದೆ ಅಂತಾರೆ, ಅಲ್ಲೂ ಮಾತಾಡದೆ ಅಂತಾರೆ, ಇವ್ರ ನೇತೃತ್ವ ಸಿಗ್ತದೆ ಅಂತಾರೆ. ಆದ್ರೆ ರೋಡ್ಗೆ ಮಾತ್ರ ಯಾವುದೇ ತರದ ಒಂದು ದಾರಿ ಇಲ್ಲಿ ಬ್ರಿಡ್ಜ್ಗೆ ದಾರಿ ಸಿಕ್ಕಿಲ್ಲ. ನಾನು ಕಠೋರವಾಗಿ ಇವರ ನಡೆಯನ್ನ ಖಂಡಿಸ್ತೀನಿ. ಶಾಸಕರ ನಿರ್ಲಕ್ಷ್ಯದಿಂದನೇ ಇವತ್ತು ಗಂಗಾವಳಿ ಬ್ರಿಡ್ಜ್ಗೆ ರೋಡ್ ಆಗ್ಲಿಲ್ಲ, ಬಿಟ್ರೆ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಶಾಸಕ ದಿನಕರ್ ಶೆಟ್ಟಿಗೆ ನಾನು ಕಠೋರವಾಗಿ ಖಂಡಿಸ್ತೀನಿ ಈ ಸಂದರ್ಭದಲ್ಲಿ. ಮತ್ತೆ ತಕ್ಷಣ ತಕ್ಷಣ ರಸ್ತೆ ಆಗಲಿ.
ಹಳಿಯಾಳ ತಾಲೂಕಿನ ಸಾಮ್ರಾಣಿಯಲ್ಲಿನ ಕಾಳಗಿನಕೊಪ್ಪ ಗ್ರಾಮದ ಬ್ಲಾಕ್ ನಂಬರ್ ಎಪ್ಪತ್ತೊಂಬತ್ತು ಹಾಗೂ ಅಜಮನಾಳ ಗ್ರಾಮದ ಬ್ಲಾಕ್ ನಂಬರ್ ಐದು ಇಪ್ಪತ್ತು ಬದ ಕೃಷಿ ಭೂಮಿಗಳನ್ನು ಅಳತೆ ಮಾಡಿ ಹದಬಸ್ತ್ ಮಾಡಿ ಗಡಿ ಗುರುತಿಸಿ ರೈತರಿಗೆ ಸಾಗುವಳಿ ಮಾಡಲು ಆದೇಶ ನೀಡಿದೆ. ಆದರೂ ನ್ಯಾಯಾಲಯದ ಆದೇಶ ಪಾಲನೆ ಮಾಡದೆ ಕುಂಟು ನೆಪಗಳನ್ನು ಹೇಳುತ್ತಾ ರೈತರ ಹಕ್ಕನ್ನ ಕಸಿಯಲು ಕುತಂತ್ರ ನಡೆಯುತ್ತಿದೆ ಎಂದು ನ್ಯಾಯವಾದಿ ಮೇಘರಾಜ್ ಮೇತ್ರಿ ತಿಳಿಸಿದರು. ಶುಕ್ರವಾರದಂದು ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ರೈತರು ತಮ್ಮ ಹಕ್ಕನ್ನ ಪಡೆಯಲು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಹೋರಾಡುತ್ತಿದ್ದು ಇದುವರೆಗೆ ಯಾವುದೇ ರೀತಿಯ ನ್ಯಾಯ ಒದಗಿಸಿಲ್ಲ. ವಿನಾಕಾರಣ ಇಲ್ಲಸಲ್ಲದ ನೆಪ ಹೇಳಿ ಸಮಯ ನೂಕುತ್ತಾ ಕಾಲಹರಣ ಮಾಡಲಾಗ್ತಿದ್ದು ಇದರಿಂದ ರೈತರಿಗೆ ಅನ್ಯಾಯವಾಗ್ತಿದೆ. ಉಚ್ಚ ನ್ಯಾಯಾಲಯ ಸರ್ಕಾರದ ವಿರುದ್ಧ ಪ್ರಕರಣ ದಾಖಲಿಸಿ ರೈತರ ಪರವಾಗಿ ಆದೇಶ ನೀಡಿದ್ರೂ ಸರ್ಕಾರ ಅದನ್ನ ಜಾರಿ ಮಾಡಿ ನ್ಯಾಯ ಒದಗಿಸುತ್ತಿಲ್ಲ. ನ್ಯಾಯಾಲಯದ ಆದೇಶದಂತೆ ಅರ್ಜಿದಾರರಾದ ಹದಿನಾಲ್ಕು ರೈತರಿಗೆ ಜಮೀನನ್ನ ನೀಡಿ ಗಡಿ ಗುರುತಿಸಿ ಸಾಗುವಳಿ ಮಾಡಲು ಅವಕಾಶ ನೀಡಬೇಕೆಂದು ಈಗಾಗಲೇ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ರಾಜ್ಯಪಾಲ, ಮುಖ್ಯಮಂತ್ರಿ, ಕಂದಾಯ ಸಚಿವ ಹಾಗೂ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮನವಿಯನ್ನ ನೀಡಲಾಗಿದೆ. ಅದರಂತೆ ಶೀಘ್ರದಲ್ಲೇ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮೇಘರಾಜ್ ಮೇತ್ರಿ ಆಗ್ರಹಿಸಿದರು.
ಬ್ಲಾಕ್ ನಂಬರ್ ಎಪ್ಪತ್ತೊಂಬತ್ತು ಹಾಗೂ ಐದು ಹಾಗೂ ಇಪ್ಪತ್ತನೇದರಲ್ಲಿ ಏನು ಮಾನ್ಯ ಸರ್ಕಾರ ರೈತರಿಗೆ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಸಹ ಅವರಿಗೆ ಜಮೀನನ್ನ ಮಂಜೂರು ಮಾಡಿ ಯಾವುದೇ ಗಡಿ ಗುರುತಿಸದೆ, ಹದ್ದುಬಸ್ತು ಮಾಡದೆ, ಗಡಿ ಗುರುತಿಸದೆ, ಅವರಿಗೆ ಚಕ್ಬಂದಿಯನ್ನ ನೀಡದೆ, ಅವರಿಗೆ ಕಬ್ಜಾನ್ನ ನೀಡದೆ ಏನು ಅನ್ಯಾಯ ಮಾಡ್ತಾ ಇದೆ, ಅದನ್ನ ಸರ್ಕಾರ ಕೂಡಲೇ ಎಚ್ಚೆತ್ತು ಈ ಗ್ರಾಮದ ರೈತರಿಗೆ, ಬಡ ರೈತರಿಗೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಕೇವಲ ನೂರ ಎಂಬತ್ತು ದಿನದಲ್ಲಿ ಸರ್ವೆ ಕಾರ್ಯವನ್ನ ಮುಗಿಸಿ ಅಳತೆ ಮಾಡಿ ಸಂಬಂಧಪಟ್ಟ ಎಲ್ಲ ಮಾಲಕರಿಗೆ ಹದಬಸ್ತು ಮಾಡಿ ಗಡಿ ಗುರುತಿಸಿ ಅವರ ಜಮೀನನ್ನ ಕಬ್ಜಾ ಕೊಡಬೇಕಂತ ಸಹ ಆದೇಶ ಮಾಡಿದ್ರು ಸಹ ಅದರಲ್ಲಿ ಮುಖ್ಯವಾಗಿ ಕರ್ನಾಟಕ ಸರ್ಕಾರದ ಕಂದಾಯ ಸೆಕ್ರೆಟರಿ ಅವರು ಪಾರ್ಟಿ ಇದ್ದಾರೆ, ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಸಹ ಎದುರುದಾರಾಗಿ ಪಾರ್ಟಿ ಇದ್ದಾರೆ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸಂತೋಷ್ ಮಹಾಲೆ, ಸುಭಾಷ್ ವಡ್ಡರ್, ಮಂಜುನಾಥ್ ಸೋನಾಲ್, ನಾರಾಯಣ್ ಸೋನಾಲ್, ಜಯಲಕ್ಷ್ಮಿ ಪಡ್ನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿಯ ಮೊದಲು ನ್ಯಾಯವಾದಿ ಮೇಘರಾಜ್ ಮೇತ್ರಿ ನೇತೃತ್ವದಲ್ಲಿ ರೈತರು ಮೆರವಣಿಗೆ ನಡೆಸಿದರು.
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ನಂತರ ಜಿಲ್ಲಾಧಿಕಾರಿ ಕಚೇರಿಯ ಆವರಣದ ಹೊರಗೆ ಪ್ರತಿಭಟನೆ ನಡೆಸಿ ನ್ಯಾಯಕ್ಕಾಗಿ ಆಗ್ರಹಿಸಿ ಘೋಷಣೆಗಳನ್ನು ಹಾಕಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು.
ನಾರಿಯರ ಸೊಬಗಿಗೆ ನವರಂಗು, ಮಹಿಳೆಯರ ಪಾಲಿಗೆ ನವರಾತ್ರಿ ಎಂದರೆ ಸಂಭ್ರಮ. ಒಂಬತ್ತು ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ಸಂತೋಷ ಸಂಭ್ರಮಿಸುವ ಪರಿಯೇ ವಿಶಿಷ್ಟ. ಇಂತಹ ಸಂಭ್ರಮವನ್ನ ಹಂಚಿಕೊಳ್ಳಲು karavali munjavu digital ಮಹಿಳೆಯರಿಗೆ ವೇದಿಕೆಯನ್ನ ನೀಡುತ್ತಿದೆ.
ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿನಿಂದ ಅಕ್ಟೋಬರ್ ನಾಲ್ಕರವರೆಗೆ ನವಬಣ್ಣಗಳ ವಿಡಿಯೋ ಸಡಗರ ಆರಂಭವಾಗ್ತಿದೆ. ಹೀಗಾಗಿ ನವದಿನಗಳ ನವರಂಗಿನಲ್ಲಿ ಸಂಭ್ರಮಿಸುವ ನಿಮ್ಮ ವಿಡಿಯೋ ತೆಗೆದು ನಮಗೆ ಕಳುಹಿಸಿದ್ರೆ ಅದನ್ನ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ಒಂಬತ್ತು ದಿನಗಳ ಕಾಲ ದಿನಕ್ಕೊಂದು ಬಣ್ಣದ ಉಡುಪು ಧರಿಸಿ ತಮ್ಮ ಸಂಭ್ರಮವನ್ನ ನಮ್ಮ ಜೊತೆ ಹಂಚಿಕೊಳ್ಳುವ ಮೂಲಕ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸಿ. ಯಾವ್ಯಾವ ದಿನದಂದು ಯಾವ್ಯಾವ ಸೀರೆ ಎನ್ನುವ ಬಗ್ಗೆ ಮಾಹಿತಿ ಇಲ್ಲಿದೆ.
ರಂಗು ರಂಗಿನ ಧಿರಿಸಿನಲ್ಲಿ ಖುಷಿ ಪಡಿ. ನಿಮ್ಮ ಖುಷಿಯನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಪ್ರತಿದಿನವೂ ಅತ್ಯುತ್ತಮ ಮೂರು ವಿಡಿಯೋಗಳಿಗೆ ಗಿಫ್ಟ್ ಹ್ಯಾಂಪರ್ ಅನ್ನ ಕರ್ವರ ಕುಟಿನೋ ರಸ್ತೆಯ Bhuvana beauty parlour and fish ಸ್ಪಾನವರು ಪ್ರಾಯೋಜಿಸಲಿದ್ದಾರೆ. ಇನ್ನೇಕೆ ತಡ? ಬಣ್ಣದ ಸೀರೆ, ಮೊಬೈಲ್ ರೆಡಿ ಇಟ್ಟುಕೊಳ್ಳಿ. ನಿಮ್ಮ ತಂಡದವರಿಗೆ ಮಾಹಿತಿ ನೀಡಿ. ನಿಮ್ಮ ವಿಡಿಯೋವನ್ನ ನಮಗೆ ಕಳುಹಿಸಿ.
ನಿಮ್ಮ ವಿಡಿಯೋ ನಮಗೆ ಕಳುಹಿಸಿ. ನಿಮ್ಮ ಕಲರ್ಫುಲ್ ವಿಡಿಯೋ ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ವೀಕ್ಷಿಸಿ.
Bhuvana ladies beauty parlour and fish spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ double nine seven two seven six four double six two.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.